ಆಯ್ತಾಯ್ತು.
ಏನಂದ್ರೆ ತುಂಬಾ ಹಾನಿಯಾಗಿದೆ. ಇವರು ಸಹ ಬಂದಿದ್ರು ನನ್ನೊಟ್ಟಿಗೆ, ಒಟ್ಟಿಗೆ ನಾವು ವಿಸಿಟ್ ಮಾಡಿದ್ದೇವೆ, ಮನೆ ಮನೆ ವಿಸಿಟ್ ಮಾಡಿದ್ದೇವೆ,
ನಮ್ಮ
ಎಲ್ಲ ಮಾಡಿದ್ದಾರೆ.
ನೀವುಗಳು ಅವಾಗ ಅವರು ನೀವು ನೀವು ನೀವಿದ್ರೆ ನೀವು ಒಂದು ಸ್ವಲ್ಪ ನೀವು ಇದ್ಬಿಡಿ ಮೇಡಮ್.
ಮಾಡಿದ್ದೇನೆ ಸರ್, ಇಲ್ಲ ಮಾಡಿದ್ದೇನೆ ಆಲ್ರೆಡಿ. ಈಗ ನಾಳೆಗೆ.
ಹೌದು ಸರ್.
ನಾಳೆಗೆ
ನಾಳೆಗೆ ಪುನಃ ರೀಸರ್ವೆ ಮಾಡ್ತಾರೆ.
Okay okay sir, okay sir, okay sir, okay.
inspection ಮಾಡ್ಲಿಕ್ಕೆ ಬರ್ತಾರೆ. ಅವಾಗ ನೀವು ಇದ್ಬಿಡಿ, ಅವ್ರ ಓನರ್ಗಳು ಇದು ಮಾಡಿ Maximum ಏನು ಅವ್ರು ಕೊಡ್ಲಿಕ್ಕಾಗುತ್ತೆ ಅದು ಮಾಡೋಣ,
ಮ್ಯಾಕ್ಸಿಮಮ್ ನೀವು ಇವರು ನಮಗೆ ಧೈರ್ಯ ಉಂಟು, ಅವರು ಮ್ಯಾಕ್ಸಿಮಮ್ ಇದು ಮಾಡಿಕೊಂಡು ಅವ್ರ ಪಾಪದವರು ಬಡವರ ಮನೆ
ಮಾಡ್ಸೋಣ.
ಮ್ಯಾಕ್ಸಿಮಮ್ ಮಾಡಿ
ಏನು
Maximum ಬೇಗ ಮಾಡಬೇಕು
ಆದಷ್ಟು ಬೇಗ ಮಾಡಬೇಕು ಸರ್,
ಇದು ಮಾಡ್ತಾರೆ.
ಸರ್.
ಯಾಕೆಂದ್ರೆ ಮಳೆಗಾಲ
ಮತ್ತೆ
ಒಮ್ಮೆ
ಅಲ್ವಾ?
ಬೇರೆ ಏನು ಅಲ್ಲ ಸರ್,
ಮಾಡಿದ್ರೆ ಅದು ಇಮಿಡಿಯೇಟ್ ನೆಕ್ಸ್ಟ್ ಡೇ ಚೆಕ್ ಕೊಡ್ತಾರೆ DC.
ಅದೇ ಅದೇ, ಯಾಕೆ ಗೊತ್ತಾ ಸರ್, ಅವ್ರಿಗೆ ಮತ್ತೆ ರಿಪೇರಿ ಮಾಡ್ಬೇಕು,
ಒಂದು ಎಷ್ಟು ದಿನ ಬೇಕಾಗ್ತದೆ ಒನ್ಸ್ ಅಪ್ಲೋಡ್ ಮಾಡಿದ್ಮೇಲೆ?
ಏನಂದ್ರೆ ತುಂಬಾ ತುಂಬಾ ಪ್ರಾಬ್ಲಮ್ ಆಗಿದೆ ಸರ್.
ಎಷ್ಟು ದಿನ ಬೇಕಾಗ್ತದೆ?
ಸರ್, ಈಗ ಮಾಡಿದ್ರೆ ನಾಳೆ ನಾಡ್ದಲ್ಲಿ ಕೊಡ್ಬೋದು ಸರ್ ಅಮೌಂಟ್ ಸೋಮವಾರದೊಳಗೆ.
ಮಂಡೇನೆ ಕೊಡ್ಬೋದು. ನಾನು ಇರುವಾಗಲೇ 24 ದಿವಸದಲ್ಲಿ ಕೊಟ್ಟಿದ್ದೇನೆ, 24 ಗಂಟೆಯಲ್ಲಿ, ವಿದಿನ್
ಒಂದು 3-4 ಡೇಸ್ ಅಲ್ಲಿ
ನವೀನಣ್ಣ,
ಆಯ್ತು
ಮಾಡ್ತಾರೆ.
1 ಡೇಸ್ 1 ಡೇಲಿ
ಸರ್.
ಮಳೆ ಉಂಟು, ಅದೇ
ಕೊಟ್ಟಿದ್ದೇವೆ.
ನಾನು
ಬರ್ತಾ ಉಂಟು.
ಈಗ ನಮಗೆ
ಸರ್, ತುಂಬಾ ಬಡವರ ಮನೆ ಹಾನಿ ಆಯ್ತು,
24 ಇಲ್ಲ ಮಲ್ತ್
ನೋಡಿ,
ಬೇರೆ ಏನಲ್ಲ,
ನಾಂಡ್
ನಮಗೆ ಇಲ್ಲಿ
ತುಂಬಾ
ಲಿಸ್ಟ್ ಮಲ್ತ್ ನಾಂಡ್
ಏನಾಗಿದೆ,
ಬಡವರ ಮನೆ.
ಎಲ್ಲನೇ ಎಲ್ಲನೇ ಬೈಯಡ್ ಕಾಸು ತಿಕ್ಕುಲಕ
ಎಲ್ಲ ಎಲ್ಲ ಎಲ್ಲ
MLA ಬರೋದಿಲ್ಲ, ಯಾರು
ಮನ್
ಎಲ್ಲ ಮಧ್ಯಾಹ್ನದೊಳಗೆ ಏನು ರಿಪೋರ್ಟ್ ಕೊರ್ಪ
ಬರೋದಿಲ್ಲ. ಅಲ್ಲಿ
ಅಂದಿ
ಏನು.
ಮುಸ್ಲಿಂ ಏರಿಯಾ ಅಂತ ಹೇಳಿ ಸ್ವಲ್ಪ ಒಂದು
ಅವೇ
ಹಾಂ ಹಾಂ
ಇದುಂಟು ನಮ್ಗೆ.
ಇತ್ತ ತರ್ಪಲ್ ಮತ ಪರ್ದಲ ಮನ್ಪೇರು
ಆದ್ರೆ ನಮಗೆ ನೀವು ನ್ಯಾಯ ಕೊಡ್ಬೇಕು.
ಹಾಂ.
ಅಂಡ ಬಯ್ಯದೋಲಿ ಅಟ್ಲೆ ಕಾಸು ತಿಕ್ಕುಲಕ
ನಾನು DC ಹತ್ರ
Yes
ಒಂಜಿ ಮನ್ಪೇರು
ಕಂಪ್ಲೀಟ್ ಆಗಿ ಮಾತಾಡ್ತೇನೆ.
ma'am, yes madam.
ಅವೇ.
DC ಅವರೇ ಹೇಳಿದ್ರು,
Okay
ಮೊಯ್ದೀನ್ ಬಾಬಾ ನೀವು ಅದೇ DC ಅವರಿಗೆ ನಾನು ಹೇಳಿದ್ದಕ್ಕಾಗಿ ನಿಮ್ಮನ್ನು ಕರೆಸಬೇಕು ಅಂತ ಹೇಳಿದ್ದೆ.
DC ಅವರಿಗೆ ಸಹ ಮೆಸೇಜ್ ಮಾಡಿದ್ದೇವೆ ಸರ್.
ನಾವು ಅವರಿಲ್ಲ ಅಂತ ಹೇಳಿದ್ರು ಪುತ್ತೂರಲ್ಲಿ. ನಾನು DC ಬರ್ಲಿಕ್ಕೆ ಹೇಳಿದ್ದೇನೆ.
ಇಲ್ಲಾಂದ್ರೆ ಬರ್ತಿದೀವಿ ಸರ್.
ಹೌದೌದು.
ಬನ್ನಿ ಸರ್.
ಅವರದ್ದು ಸ್ವಲ್ಪ
ಇವರು ಹೇಳ್ತಾ ಇದ್ದಾರೆ ನಮ್ಮಲ್ಲಿ ಜನ ಇಲ್ಲ ಅಂತ.
ಕೂಡ ಈ ಏರಿಯಾದೆಲ್ಲ ತಣ್ಣಿ ಕೊಡವ ಕೂಡ ಕಂಬ ಬಂದ್ರಲ್ಲಿ.
ಇಂಥ ಮಳೆಗಾಳಿ ಬರುವಾಗ ಜನ ಅವರು ಅರೇಂಜ್ ಮಾಡ್ತಾರೆ.
ಎಲ್ಲ ಬಯ್ಯದಲ್ಲೇ ಮನ್ಪೇರಣ್ಣ ಮಂತ ಜನ ಮೊಯ್ದೀನ್ ಬಾರ್ ಬರ್ಲೇರ
ಬಂಡು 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 ಸೊಯ್ಸು ಬಂಡು
ಹಲೋ,
1000 ಮೆಂಬರ್ಸ್ ನ ತಗೊಂಡಿದ್ದಾರೆ
ಅವ
ಇಲ್ಲಿ ಹಲೋ, ಇಲ್ಲಿ ನಾಳೆ ಇವರು ಬರದಿದ್ರೆ,
ಡಿಸ್ಟಿಕ್ಗೆ.
ಅಯ್ಯಾಜುಲ್ಲೇರು ಮುಲ್ಲು.
AC ಬರದಿದ್ರೆ ನಾ ಬರ್ತೇನೆ, ಅದು ಮಾಡುವ ಕೆಲಸ ಬೇರೆ ಉಂಟು.
ಅಲ್ಲ ಅವನು ಮಂಜ
ಕಂಪ್ಲೀಟ್ ಡ್ಯಾಮೇಜ್ ಆಗಿದೆ. ಈಗ ಇಲ್ಲಿ ಏನಾದ್ರು ಟ್ರಾಜೆಡಿ ಒಂದು 2-3 ಆಗಿದ್ರೆ ಮಕ್ಕಳೆಲ್ಲ ಇರುವಂಥ ಪ್ರದೇಶ ನೀವು ನೋಡಿದ್ರೆ ಗೊತ್ತಾಗ್ತದೆ, ಅದು ಬಹಳ ತೊಂದರೆ ಆಗ್ತಾ ಇತ್ತು, ಜೀವಹಾನಿ ಆಗ್ತಾ ಇತ್ತು. ದೇವರ ದಯದಿಂದ ನಮ್ಮೆಲ್ಲರ ಪುಣ್ಯ ಏನಾಗಿಲ್ಲ. ಈಗ ಮನೆಗಳೆಲ್ಲ ಇದಾಗಿದೆ. ಅದಕ್ಕಾಗಿ ನಾನೀಗ ನಿಮ್ಮ ಡೆಪ್ಟಿ ತಹಸೀಲ್ದಾರ್ ಇದ್ದಾರೆ, ಎಲ್ಲ ನೋಡಿದ್ದಾರೆ, ವಿಸಿಟ್ ಮಾಡಿದ್ದಾರೆ.
ಹಾ, ನವೀನ್
ನಮಗೆ
ಇಲ್ಲ ಅಲ್ಲಿದ್ದಾರೆ
ಎಲ್ಲ ಮನೆ ಬಿದ್ದಿದೆ.
ಎಲ್ಲ ನೋಡಿ ಅವರು ಪಾಪ ಎಲ್ಲ ಬಡವರ ಮನೆ, ಅವರಿಗೆ ಏನು
ವಿಸಿಟ್ ಆಗಿದೆ ಸರ್ ಎಲ್ಲ.
ಮ್ಯಾಕ್ಸಿಮಮ್ ಏನ್ ಮಾಡ್ಬೇಕು ಮಾಡೋಣ.
ಮ್ಯಾಕ್ಸಿಮಮ್ ಯಾಕೆಂತ ಹೇಳಿದ್ರೆ ನಿಮ್ಮ ಟ್ರಾಜೆಡಿದು ದುಡ್ಡು ಇದಕ್ಕೆ ಹೋಗ್ಲಿ, ಫಸ್ಟನ್ನು ಮಾಡ್ಕೊಂಡು ನೀವು ಅದನ್ನು ಮಾಡಬೇಕು ದಯವಿಟ್ಟು. ನಾನು DC SC ಮಾತ್ರ ಬಂಡೆ ಎಂಕ್ಲೆ DC SC ಮಾತ್ರ ಈರು ಪಾಪದಕ್ಕೆ ಈರು ಅವೇನು ಈರು ಮ್ಯಾಕ್ಸಿಮಮ್ ಮಲ್ಪುವಾರು ಐಕಾತ್ರ ಯಾನಿಲ್ಲ ಬೇಡ ಅಕ್ಲೆಗ್ ಒಂಜೊಂಜಿ ಅಲ್ಪದ ಮತ್ತೆ ಎರಡು ಮೂಜಿ ಇಲ್ಲಿ ಕಂಪ್ಲೀಟ್ ಪೋತು ಕಾಲೇಜ್ ಐಕ್ ಇಜ್ಜಿನ ಟ್ರಾಜೆಡಿಗೆ ಹತ್ರ ಮುಲ್ಪ ಎತ್ತೋ ಖರ್ಚಾತು ಹೌದಲ್ಲ ದೇವ್ರದ್ದು ಬದುಕಾದರೆ ಬಂದ.
ಹಂಗ ಇಜ್ಜಪ್ಪ ಲಂಚದಲ್ಲಿ ಹೆಂಗ್ ಮಲ್ಪ ಮಲ್ಪ ಮ್ಯಾಕ್ಸಿಮಮ್ ಇಜ್ಜಿ, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಯಾನ್ ಮ್ಯಾಕ್ಸಿಮಮ್ ಇಜ್ಜಿ, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಗೊತ್ತು ಅಂದಪ್ಪ ದೇವರ ಬದುಕ.
ಹಲೋ
ಸರ್.
ನವೀನ್, ಯಾನಿತ್ತೆ ಬಿ ಸಿಗ್ ಪಾತೇರಿ ಯಾನ್
ಹಾ.
ಮಲ್ಪ ಪಾಪ SC ಇಲ್ಲಡುಲ್ಲ ಯಾನೆ ಚೊಕ್ಕಬೆಟ್ಟು ಬತ್ತೇನೆ. ಹಲೋ, ಇತ್ತೆ ಇಂಜಿನ ಆತಂಡು ಪಾಪದಕ್ಲು ಅಕ್ಲು ಪಾಪ ಪಣಂದುಲ್ಲೇರು ಇರ್ ನಮಿತ್ತ ಒಂಜಿ ವಿಶ್ವಾಸ ಉಂಡು ಇರು ಬರ್ಪಾರು ಐಕಾತ್ರ ಡಿ ಸಿಗ್ಲ ಪಾತೇರಿ ಏನಂತೆ ಅಕ್ಲಿಗ್ ಈರ್ ಬರೋಡು ದಾಯಪಂಡ ಈರ್ ಒಂಜಿ ಎಡ್ಡೆ ಮಲ್ತೊಂದು ಇತ್ತಾರೆ ಪಾಪ ಅಕ್ಲೆಗ್ ಯಾಪಲ ಯಾಪಲ ಎನ್ನ ಪ್ರೇರಿತ ಮಲ್ದಾರೆ ಅದು ಬತ್ತರಿಗೆ ತಹಸೀಲ್ದಾರ್ ಬತ್ತರಿಗೆ ಈರ್ ಅಕ್ಲೆಗ್ ಆ ಪಂದ ಇಲ್ಲ ಬತ್ತರಿಗೆ ಐಕಾತ್ರ ಅಕ್ಲೆಗ್ ಮ್ಯಾಕ್ಸಿಮಮ್ ಏನ್ ಡಿ ಸಿ ಪಂತೇನ್ ಪೊಕ್ಕಡೆ ಕಣ್ಣು ಉಂದ ಇಲ್ಲ ಪೊಕ್ಕಡೆ ಒಬ್ಬರು ಜನ ಒಂಚೂರು ಮ್ಯಾಕ್ಸಿಮಮ್ ಮಾತ್ರ ಜಾಸ್ತಿ ಮಲ್ಪ ಕೊರಡು ಇದು ಧೈರ್ಯ ಮಲ್ಪಾಲಿ ಪಾಪದ ತಿಂದಾವಡ ಸರ್ ಒಂಜಿ ಬದುಕಡ ಅವೇ
ಅಂದ್. ಹಾ. ಹಾ ಹಾ. ಇಜ್ಜಿ ಅಂದ್ ಸರ್, ಇರ್ನ ಪೀರಿಯಡ್ ಮಲ್ತಿನ ಮನಪರಿಜಿ ಇಲ್ಲ. ಅಂದ್ ಅತ್ತ ಸರ್, ಅದೇ ಬರ್ತಾ ಇಂಗ್ಲಿತ್ತೆ ಕಡೆ ಇಲ್ಲ. ಯಾಲ ಬರ್ತಾ ಹಾ. ಇಜ್ಜಿ ಇಜ್ಜಿ, ಅವು ಜಾಸ್ತಿ ಮಲ್ಪ. ಹಾಂ ಸರ್, ಹಾಂ ಮಲ್ವಾ ಸರ್, ಮಲ್ವಾ ಸರ್. ಹಾ, ಬೊಕ ಮಸ್ತ್ ಇಲ್ಲಿ ಬೋದು ಸರ್, ಒಂಜಿ ರೌಂಡ್ ಪೋಲೆ ಸರ್ ಫುಲ್.
ಒಂಜಿ ಮಾತ್ರ ಪೋದ್ ಬರ್ತ ಪೋದ್ ಪೋದ.
ಹೌದು.
ಒಂಜಿ 20 25 ಇಲ್ಲಿ ಕುಂಟ ಪುಲ್ಲ ಆತನ ಡ್ಯಾಮೇಜ್ ಆತನ ಅಂದು ಸರ್.
ಹಾಂ, ಅಡೆ ಮುಟ್ಟ ಆತನತ್ತ. ಓಕೆ ಓಕೆ,
ಪೂರ ರೈಲ್ವೆ ಟ್ರ್ಯಾಕ್ ಅಂಚಿಲ ಒಂಜಿ ಇಲ್ಲ ಆತನ. ಬೊಕ ಇಂಚಿ ಪೂರ ಮಸ್ತ್ ಇಲ್ಲ ಆತನ.
ಹಾಂ
ಎಂಕ್ಲು ಪೂರ ತೂದು ಬತ್ತಿನ ಆತ್ರೆ ಸರ್.
ಹಾಂ.
ಹಾ, ಓಕೆ.